ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ಮಂಜನಾಡಿ ಗ್ರಾಮ ಪಂಚಾಯತ್ ವತಿಯಿಂದ ವಿಜಯನಗರದಿಂದ ಕಲ್ಕಟ್ಟ ಸಂಪರ್ಕ ರಸ್ತೆಯ ಬದಿಯಲ್ಲಿ ಗಿಡಗಳನ್ನು ನೆಡುವ ಮೂಲಕ ವಿಶ್ವ ಪರಿಸರ ದಿನಾಚರಣೆ ಆಚರಿಸಲಾಗಿದೆ.
ಅಧ್ಯಕ್ಷತೆಯಲ್ಲಿ ಎಲ್ಲ ಆಡಳಿತ ಮಂಡಳಿ ಸೇರಿಕೊಂಡು ಇವತ್ತು ಇಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಹೇಳಿ ಆಡಳಿತ ಮಂಡಳಿ ತೀರ್ಮಾನಿಸಿರ್ತದೆ. ಈ ಒಂದು ಪ್ರದೇಶವನ್ನ ಆರಿಸಿಕೊಳ್ಳುವ ಅಂತಹ ಉದ್ದೇಶ ಏನು ಅಂತಂದ್ರೆ, ಈ ಪ್ರದೇಶದಲ್ಲಿ ಹೆಚ್ಚಿನ ಸಾರ್ವಜನಿಕರು ಹೋಗ್ತಾ ಇರುವಾಗ ಹೊರಗಡೆಯಿಂದ ಬಂದಂಥವರು ಈ ಒಂದು ಪ್ರದೇಶದಲ್ಲಿ ರಸ್ತೆ ಬದಿಯಲ್ಲಿ ಕಸವನ್ನ ಎಸೆದು ಇದು ಒಂದು ಕಸ ಬಿಸಾಡುವ ಪ್ರದೇಶ ಅಂತ ಹೇಳಿ ಗುರುತಿಸಲ್ಪಟ್ಟಿತ್ತು. ಗಳಲ್ಲೂ ಕೂಡ ಪ್ರಕಟ ಆಗಿತ್ತು ಕಸ ಎಸೆಯುವಂತಹ ಪ್ರದೇಶ ಅಂತ ಹೇಳಿ. ಈ ಒಂದು ಪ್ರದೇಶದಲ್ಲಿ ಕಸ ಎಸೆಯಬಾರದು ಅನ್ನುವಂತಹ ಉದ್ದೇಶದಿಂದ ಇವತ್ತು ಈ ಪ್ರದೇಶವನ್ನ ಎಲ್ಲ ಕಸವನ್ನ ತೆಗೆದು ಸ್ವಚ್ಛಗೊಳಿಸಿ ಈ ಒಂದು ಪ್ರದೇಶದಲ್ಲಿ ಗಿಡ ನೆಟ್ಟು ಸಾರ್ವಜನಿಕರು ರಸ್ತೆ ಬದಿಗಳಲ್ಲಿ ಕಸವನ್ನ ಬಿಸಾಡಬಾರ್ದು ಅನ್ನುವಂತಹ ಉದ್ದೇಶವನ್ನ ಇಟ್ಟುಕೊಂಡು ಗ್ರಾಮ ಪಂಚಾಯತು ಇಲ್ಲಿ ಇವತ್ತು ಗಿಡ ನೆಡುವಂತಹ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೆ. ಈ ಒಂದು ಪ್ರದೇಶದಲ್ಲಿ ಕಸವನ್ನ ಎಸೀಬಾರ್ದು ಅನ್ನುವಂತಹ ಉದ್ದೇಶದಿಂದ ರಸ್ತೆ ಬದಿಗಳಲ್ಲಿ ಗ್ರಾಮ ಪಂಚಾಯತು ಸಿಸಿ ಕ್ಯಾಮೆರಾಗಳನ್ನು ಕೂಡ ಅಳವಡಿಸಿದೆ. ಸಿಸಿ ಕ್ಯಾಮೆರಾದಲ್ಲಿ ಕಸ ಎಸೆಯುವಂತವರನ್ನ ಗ್ರಾಮ ಪಂಚಾಯತು ಸಾರ್ವಜನಿಕರು ಗ್ರಾಮ ಪಂಚಾಯತ್ ಸದಸ್ಯರ ಸಹಕಾರದಿಂದ ಪತ್ತೆ ಹಚ್ಚಿ ಗ್ರಾಮ ಪಂಚಾಯತು ದಂಡ ವಿಧಿಸುವಂತಹ ಒಂದು ಕ್ರಮವನ್ನು ಕೂಡ ಕೈಗೊಂಡಿದೆ. ಇದಕ್ಕೆ ನಮಗೆ ಪೊಲೀಸ್ ಇಲಾಖೆಯು ಕೂಡ ಸಹಕಾರವನ್ನು ನೀಡಿದೆ. ಈ ಒಂದು ಸಂದರ್ಭದಲ್ಲಿ ಸಾರ್ವಜನಿಕರು ಹೇಳಿರುವಂತದ್ದು ಏನು ಅಂತಂದ್ರೆ, ಇದು ಕಸ ಎಸೆಯುವ ಪ್ರದೇಶ ಅಂತ ಹೇಳಿ ಅಂದುಕೊಂಡು ನಾವು ಕಸವನ್ನ ಎಸೀತಾ ಇದ್ವಿ ಅಂತ ಹೇಳಿ ಹೇಳ್ತಾ ಇದ್ರು. ಆ ಒಂದು ನಿಟ್ಟಿನಲ್ಲಿ ಜನರಲ್ಲಿ ಜಾಗೃತಿಯನ್ನ ಮೂಡಿಸ್ಬೇಕು, ಎಲ್ಲೂ ಕೂಡ ರಸ್ತೆ ಬದಿಯಲ್ಲಿ ಕಸವನ್ನ ಎಸೀಬಾರ್ದು ಅನ್ನುವಂಥ ಉದ್ದೇಶದಿಂದ ಗ್ರಾಮ ಪಂಚಾಯತ್ ಆಡಳಿತ ಮಂಡಳಿ ಇವತ್ತು ಈ ಕಾರ್ಯಕ್ರಮವನ್ನ ಗ್ರಾಮ ಪಂಚಾಯತಿನ ಅಧ್ಯಕ್ಷರಾದ ಶ್ರೀಮತಿ ಸರೋಜಿನಿ ಅವರನ್ನ ನಾನು ಎಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಗ್ರಾಮ ಪಂಚಾಯತ್ನ ಉಪಾಧ್ಯಕ್ಷರಾದ ಶ್ರೀಯುತ ಅತ್ತಾವುಲ್ಲಾ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಗ್ರಾಮ ಪಂಚಾಯತ್ನ ಗೌರವಾನ್ವಿತ ಎಲ್ಲ ಸದಸ್ಯರುಗಳು ಕೂಡ ಉಪಸ್ಥಿತರಿದ್ದೀರಿ. ಅವರೆಲ್ಲರನ್ನೂ ಕೂಡ ಹಾರ್ದಿಕವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತೆಯರು ಹಾಗೂ ಸಂಜೀವಿನಿ ಒಕ್ಕೂಟದ ಸದಸ್ಯರು ನಮ್ಮ ಜೊತೆಗಿದ್ದೀರಿ. ತಮ್ಮನ್ನು ಕೂಡ ಹಾರ್ದಿಕವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪೊಲೀಸ್ ಇಲಾಖಾ ವತಿಯಿಂದ ಪೊಲೀಸ್ ಇಲಾಖೆಯಿಂದ ಬಸಪ್ಪ ರವರು ನಮ್ಮ ಜೊತೆಗೆ ಹಾಜರಿದ್ದಾರೆ. ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ಬಂದಿರತಕ್ಕಂಥ ಗ್ರಾಮಸ್ಥರನ್ನು ಕೂಡ ಹಾರ್ದಿಕವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಈ ಒಂದು ಪರಿಸರ ದಿನಾಚರಣೆಯ ಅಂಗವಾಗಿ ಗ್ರಾಮ ಪಂಚಾಯತ್ ಸದಸ್ಯರು ತಮ್ಮ ಮಾತನ್ನ ಆಡ್ಬೇಕು ಅಂತ ಹೇಳಿ ಕೇಳಿ.
ಇವತ್ತು ಈ ಒಂದು ಕಾರ್ಯಕ್ರಮವನ್ನು ನಾವೊಂದು ಅನೇಕ ಕಡೆ ನಾವು ನೋಡ್ತಾ ಇದ್ದೇವೆ, ಇಂತಹ ಕಾರ್ಯಕ್ರಮಗಳು ಕಾರ್ಯಕ್ರಮ ಮತ್ತು ಫೋಟೋಗೆ ಸೀಮಿತವಾಗಿರುತ್ತದೆ. ಖಂಡಿತವಾಗಿಯೂ ಆ ರೀತಿಯ ಕಾರ್ಯಕ್ರಮ ಅಲ್ಲ ಇದು. ಇದನ್ನು ನಾವು ಏನು ನಮ್ಮ ಪರಿಸರ ನಮ್ಮ ಆರೋಗ್ಯದ ಭವಿಷ್ಯವಾಗಿದೆ. ನಮ್ಮ ಪರಿಸರವನ್ನು ಎಷ್ಟು ನಾವು ಸ್ವಚ್ಛವಾಗಿ, ಎಷ್ಟು ನಾವು ಹಚ್ಚ ಹಸಿರಾಗಿ ಇಡ್ತೀವೋ ಅಷ್ಟು ನಮ್ಮ ಆರೋಗ್ಯ, ನಮ್ಮ ಮನಸ್ಸು ಸ್ವಚ್ಛವಾಗಿ ಇಡ್ತದೆ ಎಂಬುದು ನಮ್ಮ ಅನುಭವವಾಗಿದೆ. ಈ ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮವನ್ನು ಪ್ರಾಕ್ಟಿಕಲ್ ಆಗಿ ತೆಗೆದುಕೊಂಡು ಇವತ್ತಿನಿಂದಲೇ ನಮ್ಮ ಪರಿಸರವನ್ನು ಸ್ವಚ್ಛವಾಗಿಡುವುದರ ಮೂಲಕ ನಮ್ಮ ಪರಿಸರದಲ್ಲಿ ಗಿಡ ಮರಗಳನ್ನು ನೆಟ್ಟು ಪರಿಸರವನ್ನು ಕಾಪಾಡುವಂತಹ ಕಾರ್ಯಕ್ರಮವಾಗಲಿ ಎಂದು ಆಶಿಸುತ್ತಾ, ಅವಕಾಶಕ್ಕಾಗಿ ವಂದನೆಯನ್ನು ಹೇಳುತ್ತಾ ಎರಡು ಮಾತಿಗೆ ವಿರಾಮ.
ಮಂಜನಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸರೋಜಿನಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ವಿಶ್ವ ಪರಿಸರ ದಿನಾಚರಣೆ ಆಗಿದ್ದರಿಂದ ನಾವು ಇಲ್ಲಿ ಗಿಡ ನೆಡುವ ಒಂದು ಇದನ್ನು ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಅದನ್ನು ಇಲ್ಲಿ ನೆಡುವ ಕಾರಣ ಏನಂದರೆ, ಇಲ್ಲಿ ಯಾರು ಕಸವನ್ನು ಎಸೆಯಬಾರದು, ಎಲ್ಲೆಂದರಲ್ಲೇ ಕಸವನ್ನು ಬಿಸಾಕಿದರೆ ರೋಗ ರುಜಿನಗಳು ಬರ್ತವೆ ಅಂತ ಹೇಳಿ ನಾವು ಈ ಒಂದು ದಿನವನ್ನು ಇಲ್ಲಿ ಗಿಡ ನೆಡುವ ಉದ್ದೇಶಕ್ಕಾಗಿ ನಾವು ಆಚರಿಸಲ್ಪಡ್ತಾ ಇದ್ದೇವೆ. ಹಾಗಾಗಿ ಈ ವಿಶ್ವ ಪರಿಸರ ದಿನದಂದು ಎಲ್ಲರಿಗೂ ಶುಭಾಶಯಗಳನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ವಿಶ್ವ ಪರಿಸರ ದಿನದ ಮಂಜನಾಡಿ ಗ್ರಾಮ ಪಂಚಾಯತ್ ವತಿಯಿಂದ ಏರ್ಪಡಿಸಿದ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂಥ ನಮ್ಮ ಗ್ರಾಮ ಪಂಚಾಯತ್ನ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಅಭಿವೃದ್ಧಿ ಅಧಿಕಾರಿಯವರೇ, ಪೊಲೀಸ್ ಇಲಾಖೆಯವರೇ ಹಾಗೂ ನಮ್ಮ ಸದಸ್ಯರುಗಳೇ ಹಾಗೂ ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತರು, ಗ್ರಾಮಸ್ಥರೇ, ನಿಜವಾಗಿಯೂ ವಿಶ್ವ ಪರಿಸರ ದಿನಾಚರಣೆ ಅಂತ ಹೇಳಿದರೆ ನಾವು ನಮ್ಮ ಅಂಗಳಕ್ಕೆ ಎಷ್ಟು ಆದ್ಯತೆ ಕೊಡ್ತೇವೋ ಇನ್ನೊಬ್ಬರ ಅಂಗಳವು ಒಂದು ಸಾರ್ವಜನಿಕ ಜಾಗವು ಅಷ್ಟೇ ಆದ್ಯತೆ ಇರ್ತದೆ ಎಂಬುದು ಪ್ರತಿಯೊಬ್ಬರೆಲ್ಲ ಭಾವನೆ ಬೇಕಾಗ್ತದೆ. ಯಾಕೆಂತೇಳಿದರೆ ಇದೇ ಪ್ಲೇಸಲ್ಲಿ ಈ ಮೊದಲು 4, 5, 6 ಮಂದಿ CC camera ಇಟ್ಟ ಮೇಲೆ ಕಸ ತಂದು ಹಾಕಿದಂಥ ಪರಿಸರವು ನಡೆದಿದೆ. ಇಟ್ಟ ಗೊತ್ತಿದ್ದು ತಂದು ಹಾಕಿದ್ದಾರೆ. ಯಾಕೆಂತೇಳಿದರೆ ನಾವು ಈಗ ನೋಡುವಾಗ ನಮ್ಮ ಪರಿಸರದಲ್ಲಿ ಸ್ವಚ್ಛ ಮಾಡಿಕೊಂಡು ನಮ್ಮ ಅಂಗಳದಲ್ಲಿ ಒಂದು 5 ಸೆನ್ಸ್ 10 ಸೆನ್ಸ್ ಜಾಗ ಇದ್ದರೆ ಪರಿಸರ ಅದನ್ನು ಕ್ಲೀನ್ ಮಾಡಿ ಇಟ್ಕೊಂಡು ಕಟ್ಟಿ ಹಾಕುವಂಥದ್ದು. ಇನ್ನೊಬ್ಬರ 5 ಸೆನ್ಸ್ 10 ಸೆನ್ಸ್ ಜಾಗ ಇದ್ದರೆ ಕಂಪೌಂಡ್ ಖಾಲಿ ಇರ್ತದೆ, ಅದಕ್ಕೆ ತಗೊಂಡೋಗಿ ಬಿಸಾಡ್ತೇವೆ. ನಿಜವಾಗಿಯೂ ಅದು ತಪ್ಪು. ಯಾಕೆಂತೇಳಿದರೆ ಒಂದು ಸೊಳ್ಳೆಗೆ ಇನ್ನು ಅದು ಅವನ ಜಾಗ, ಇದು ಇವನ ಜಾಗ ಅಂತೇಳಿ ಗೊತ್ತಿರೋದಿಲ್ಲ. ಅಲ್ಲಿ ಸೊಳ್ಳೆ ಉತ್ಪಾದನೆ ಆಗುವಾಗ ಯಾವ ರೀತಿ ಉತ್ಪಾದನೆ ಆಗ್ತದೆ, ಅದೇ ಸೊಳ್ಳೆ ಬಂದು ಅವರ ಜಾಗದಿಂದ ಇವನ ಮನೆಗೆ ಬಂದು ಕಚ್ಚುತ್ತದೆ. ಆ ರೀತಿಯನ್ನೇ ಎಲ್ಲರೂ ನೆನಪಿಟ್ಟುಕೊಂಡು ನಿಜವಾಗಿಯೂ ಒಳ್ಳೆಯ ರೀತಿಯಲ್ಲಿ ಗ್ರಾಮವನ್ನು ಸ್ವಚ್ಛ ಇಡುವುದರಲ್ಲಿ ಎಲ್ಲರೂ ಸಹಕರಿಸಬೇಕಂತ ಹೇಳುತ್ತಾ, ಮತ್ತು ಇನ್ನೊಂದು ಈ ಕಸ ತಂದು ರಸ್ತೆ ಬದಿಯಲ್ಲಿ ಎಸೆಯುವವರು ನಿಜವಾಗಿ ಅವರಿಗೆ ದೇವರು ಒಳ್ಳೆಯ ಬುದ್ಧಿ ಕೊಡಬೇಕು ಅಂತ ನಾವು ಪ್ರಾರ್ಥನೆ ಮಾಡಬೇಕಷ್ಟೇ. ಯಾಕೆಂತ ಹೇಳಿದರೆ ಕೆಲವರು ಇರ್ತಾರೆ, ಮನೆಯಲ್ಲಿ ನೂರಾರು ಮಂದಿಯನ್ನು ಕರೆಸ್ತಾರೆ, ಒಳ್ಳೆಯ ಅಟನೆ ಮಾಡಿಕೊಂಡು ಅವರಿಗೆ ಊಟೋಪಚಾರ ಮಾಡ್ತಾರೆ. ಏನೋ ಪ್ಲಾಸ್ಟಿಕ್ಕಿನ ತೊಟ್ಟೆ ತಂದು ಅಲ್ಲಿ ಪ್ಲಾಸ್ಟಿಕ್ಕಿನ ತೊಟ್ಟೆ ಮತ್ತು ಕಸದ ತೊಟ್ಟಿಯನ್ನು ಕಟ್ಕೊಂಡು ಬಂದು ಎಲ್ಲೋ ರಸ್ತೆಯಲ್ಲೋ ರಸ್ತೆ ಬದಿಯಲ್ಲೋ ಎಸೆದು ಬಿಡ್ತಾರೆ. ನಿಜವಾಗಿಯೂ ನಾವು ಎಲ್ಲಿಗಿರುವಂಥದ್ದು ಈ ದಿವಸದಂದು ಅವರಿಗೆ ದೇವರು ಒಳ್ಳೆಯ ಬುದ್ಧಿಯನ್ನು ಕೊಟ್ಟು ಇನ್ನಾದರೂ ಪರಿಸರವನ್ನು ಕಾಪಾಡುವಂತಾಗಲಿ ಅಂತ ಹೇಳುತ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹೊಟ್ಟೆತಿನಿ ಮಾತ್ರ.
ನನ್ನ ಆತ್ಮೀಯರಿಗೂ ವಂದಿಸುತ್ತಾ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯವನ್ನೆಲ್ಲ ಹೇಳುತ್ತಾ, ಪರಿಸರವು ಇಂದು ಮತ್ತು ನಾಳೆಗಾಗಿ, ನಮಗಾಗಿ ಅಲ್ಲ, ನಮ್ಮ ಮಕ್ಕಳಿಗಾಗಿ, ನಮ್ಮ ಮೊಮ್ಮಕ್ಕಳಿಗಾಗಿ, ನಮ್ಮ ಮುಂದಿನ ಪೀಳಿಗೆಗಾಗಿ ಇದನ್ನು ನಾವು ಉಳಿಸ್ಕೊಂಡು ಹೋಗಬೇಕು. ಈ ನಿಟ್ಟಿನಲ್ಲಿ ಸರ್ವರ ಸಹಕಾರ ಕೂಡ ಅಗತ್ಯವಾಗಿರುತ್ತದೆ. ಮಂಜನಾಡಿ ಗ್ರಾಮ ಪಂಚಾಯತ್ ವತಿಯಿಂದ ಈ ಕಾರ್ಯಕ್ರಮವು ನಡೆಯುತ್ತಿರುವುದು ತುಂಬ ಒಳ್ಳೆಯ ಒಂದು ಅಭಿಪ್ರಾಯ ಆಗಿರುತ್ತದೆ. ಮತ್ತು ನಾವು ಈ ಪರಿಸರ ಇವತ್ತು ಈ ಕಾರ್ಯಕ್ರಮ ನಡೆಸುವ ಈ ಜಾಗವನ್ನು ಆಯ್ಕೆ ಮಾಡಿಕೊಂಡದ್ದು ಮುಖ್ಯ ಉದ್ದೇಶ ಅಂತ ಹೇಳಿದರೆ, ಇದನ್ನೊಂದು ಕಸ ಬಿಸಾಡುವ ಜಾಗ ಅಂತೇಳಿ ಒಂದು ಭಾವನೆ ಎಲ್ಲರ ಹತ್ರ ಇತ್ತು. ಇಲ್ಲಿ ನಾವು ಖಂಡಿತವಾಗಲೂ ಸಾರ್ವಜನಿಕರೊಂದಿಗೆ ಮಂಜನಾಡಿ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಲ್ಲಿ ವಿನಂತಿಯನ್ನು ಅಂತ ಹೇಳಿದರೆ, ಇಲ್ಲಿ ಯಾವುದೇ ಕಾರಣಕ್ಕೂ ಯಾರು ಕಸ ತಂದು ಹಾಕಬಾರ್ದು. ಖಂಡಿತವಾಗ್ಲೂ ಹಾಕಿದರೆ ನಾವು ಇಲ್ಲಿ CC ಕ್ಯಾಮರಾದ ಮುಖಾಂತರ ಸರ್ವರನ್ನು ಪತ್ತೆ ಹಚ್ಚುತ್ತೇವೆ. ಅದಕ್ಕೆ ನಮಗೆ ಪೊಲೀಸ್ ಇಲಾಖೆ ಮತ್ತು ಬೇರೆ ಬೇರೆ ನಮ್ಮ ಇಲಾಖೆಗಳು ಕೂಡ ಸಹಕಾರ ಕೊಡ್ತಾ ಇದೆ. ನಾವಿಲ್ಲಿ ತುಂಬ ದುಬಾರಿ ದಂಡ ಹಾಕ್ತಾ ಇದ್ದೇವೆ. ಯಾಕೆಂತ ಹೇಳಿದರೆ ದಂಡ ಅಂತ ಹೇಳಿದರೆ ಇದನ್ನು ನಿಲ್ಲಿಸಬೇಕು ಎಂಬ ಉದ್ದೇಶದಿಂದ. ಯಾಕೆ ಇಲ್ಲಿ ತಂದಾಕುವ ಪ್ಲಾಸ್ಟಿಕ್ಗಳು, ಇಲ್ಲಿ ತಂದಾಕುವ ಪ್ರತಿ ಪ್ಲಾಸ್ಟಿಕ್ಗಳು ಕೂಡ ಇದು ಪರಿಸರಕ್ಕೆ ಮಾರಕ ಆಗಿ ಮುಂದಿನ ದಿನಗಳಲ್ಲಿ ಪರಿಣಮಿಸಬಹುದು. ಮತ್ತು ಇದು ಪ್ಲಾಸ್ಟಿಕ್ ಭೂಮಿಯ ಭೂಮಿಗೆ ಹೋದಾಗ ಅಂತರ್ಜಲ ಮಟ್ಟ ಕೂಡ ತುಂಬ ಕುಸಿದಿರುವುದು ನಮಗೆ ತುಂಬ ಮಂಜನಾಡಿ ಗ್ರಾಮದಲ್ಲಿ ಕಂಡು ಬರ್ತಾ ಇರುವುದರಿಂದ ಸರ್ವರು ಕೂಡ ಪರಿಸರವನ್ನು ನಮಗಾಗಿ ಮತ್ತು ನಮ್ಮ ಮುಂದಿನ ಪೀಳಿಗೆಗಾಗಿ ಎಲ್ಲರೂ ಕೂಡ ನಾವು ಇದನ್ನು ಸಹಕರಿಸುತ್ತಾ ನಾವೊಂದು ಉತ್ತಮ ಪರಿಸರವನ್ನು ನಿರ್ಮಿಸುವ ನಿಟ್ಟಿನಲ್ಲಿ ಎಲ್ಲರ ಸಹಕಾರವನ್ನು ಕೂಡ ಬೇಡುತ್ತಾ ಬಂದಿರೋ ಎಲ್ರಿಗೂ ವಂದಿಸುತ್ತಾ ಎಲ್ರಿಗೂ ವಿಶ್ವ ಪರಿಸರ ದಿನಾಚರಣೆ ಶುಭಾಶಯವನ್ನು ಹೇಳುತ್ತಾ ಒಂದೆರಡು ಮಾತಿಗೆ ವಿರಾಮ.
ಪಂಚಾಯತ್ನ ಒಂದು ಕಾರ್ಯದ ಬಗ್ಗೆ ತಿಳಿಸಿದಂತಹ ಎಲ್ಲ ಸದಸ್ಯರುಗಳಿಗೂ ಕೂಡ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಈ ಬಗ್ಗೆ ಮಾತಾಡಬೇಕಾಗಿ ಕೇಳ್ಕೊಳ್ತೇನೆ.
ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ PS Ataullah, ಸದಸ್ಯರಾದ ಇಸ್ಮಾಯಿಲ್ ಬಾಬು, ಅಬ್ದುಲ್ ಬಶೀರ್, ಅಬ್ಬಾಸ್, ಅಬ್ದುಲ್ ಖಾದರ್, ನೌಶಾದ್ ಕಲ್ಕಟ್ಟ, ವಿನ್ಸೆಂಟ್ ವೇಗಸ್, ಮೊಹಮ್ಮದ್ ಕೌಸರ್ ಬಾನು, ಪ್ರೇಮ, ಕ್ರಿಸ್ತಿನಾ, ಜಯಂತಿ, ಸಲ್ಮಾ ಶೇಖ್, ಕೊಣಾಜೆ ಆರಕ್ಷಕ ಠಾಣೆಯ ಬಸಪ್ಪ, ಸಂಜೀವಿನಿ ಒಕ್ಕೂಟದ ಸದಸ್ಯರು, ಆಶಾ ಕಾರ್ಯಕರ್ತೆಯರು, ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.